ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಜೀವನದಲ್ಲಿ ಬಹಳ ಉನ್ನತ ಮಟ್ಟದಲ್ಲಿದ್ದೀವಿ, ಚೆನ್ನಾಗಿರ್ತೀವಿ ಅಂದಾಗ ಎಲ್ಲೋ ಒಂದಷ್ಟು ಜನ ನಮಗೆ ತೊಂದರೆ ಮಾಡಿಸೋವಂಥದ್ದು, ಅಂದರೆ ಕೆಡುಕು ಮಾಡಿಸೋವಂಥದ್ದು ಇರುತ್ತೆ. ಆವಾಗ ನಾವು ಆ ಕೆಡುಕಿಗೆ ಪ್ರತ್ಯುತ್ತರವಾಗಿ ಅದನ್ನು, ಆ ಕೆಡುಕನ್ನು ಕಟ್ಟಾಕುವಂಥ ಒಂದು ಸಾಧನೆ, ಅಂದರೆ ನಾವು ತಡೆ ಅಂತ ಒಡಿಸ್ಕೊಡ್ತೀವಿ, ಅದು ತಾತ್ಕಾಲಿಕ ಪರಿಹಾರ ಆಗಿರುತ್ತೆ. ಆದರೆ ಒಡಿಸ್ಕೊಳ್ಳೇಬೇಕು, ಅದು ತುಂಬ ಒಳ್ಳೆಯದೇ. ಆದರೆ ತಾತ್ಕಾಲಿಕವಾಗಿ ಅದನ್ನು ತಡೆಯುವಂಥ ಒಂದು ಸಾಧನೆ ಇದೆ. ಆ ಸಾಧನೆ ಬಗ್ಗೆ ಇವತ್ತು ನಾನು ನಿಮ್ಮ ಹತ್ರ ನಿಮ್ಗೆ ಹೇಳಿ, ನಿಮ್ಗೆ ಯಾರಿಗಾರು ಇದರ ಪ್ರಯೋಜನ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋ ಮುಖಾಂತರ ಪಡ್ಕೊಳ್ಳಿ ಅನ್ನೋಗೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇರೋದು. ಯಕ್ಷಿಣಿ ದೇವಿ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ನಾವು ಮಹಾ ಯಕ್ಷಿಣಿಯ ಆರಾಧಕರಾದ್ರಿಂದ ಆ ಯಕ್ಷಿಣಿ ದೇವಿಯನ್ನು ಬಹಳವಾಗಿ ಒಂದು ಪ್ರಾರ್ಥನೆ ಮಾಡೇ ಪ್ರತಿಯೊಂದು ವಿಡಿಯೋಗಳನ್ನು ಮಾಡೋದು. ಯಕ್ಷಿಣಿಯ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಮಂತ್ರ, ನಿಮ್ಮ ಒಂದು ಯಾವುದೇ ಥರದ ಪ್ರಯೋಗಗಳು ಮಾಡಿದ್ರೂ ಕೂಡ ಅದಕ್ಕೆ ಆ ಪ್ರಯೋಗವನ್ನು ಕಟ್ಟುವಂತಹ ಒಂದು ಮಂತ್ರವಾಗಿರುತ್ತೆ. ಈ ಮಂತ್ರವನ್ನು ಹೆಂಗೆ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ಇದೆ. ಆ ವಿಚಾರವನ್ನು ತಿಳ್ಕೊಂಡು ಈ ಮಂತ್ರ ಪ್ರಯೋಗವನ್ನು ಮಾಡಿದಾಗ ನಿಮ್ಮ ಜೀವನದಲ್ಲಿ ಆಗುವಂತಹ ಸಮಸ್ತ ತೊಂದರೆಗಳಿಂದನೂ ನೀವು ತಪ್ಪಿಸ್ಕೋಬೋದು. ಮಂತ್ರಕಟ್ಟು ಅಂತ ಹೇಳ್ತೀವಿ ನಾವು. ಅಂದರೆ ಮಾಂತ್ರಿಕರು ಎಂತಹ ಮಾಂತ್ರಿಕ ಏನೇ ಒಂದು ಪ್ರಯೋಗ ಮಾಡಿದರು, ಜಾರಣ ಮಾರಣ ಮೋಹನ ಸ್ತಂಭನ ಸ್ಥಾಪನ ಉದ್ವೇಷಣ ಉಚ್ಚಾಟನ ಏನೇ ಮಾಡಿದರು, ಅಷ್ಟಮಿ ದಿವಸ ಬೆಳಗ್ಗೆ ಕೂತ್ಕೊಂಡು ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಕಪ್ಪು ವಸ್ತ್ರವನ್ನು ಧರಿಸಿ, ಹೆಣ್ಣಾಗಲಿ ಗಂಡಾಗಲಿ ಕಪ್ಪು ವಸ್ತ್ರವನ್ನು ಧರಿಸಿ, ಹಣೆಗೆ ಕಪ್ಪು ತಿಲಕವನ್ನು ಇಟ್ಕೊಂಡು, ಕಪ್ಪು ಮಣಿ ಕರಂಗಾಲಿ ಮಾಲೆ ಅಂತ ಹೇಳ್ತೀವಿ, ಅದನ್ನು ಸಾಮಾನ್ಯವಾಗಿ ಹಾಕೋಬಾರ್ದು, ತುಂಬ ಡೇಂಜರ್ ಅದು, ಕಾಳಿಯ ಒಂದು ಶಕ್ತಿ ಇರುತ್ತೆ ಅದರಲ್ಲಿ. ಅಂತಹ ಒಂದು ಕರಂಗಾಲಿ ಮಾಲೆಯನ್ನು ಈ ಒಂದು ಜಪಕ್ಕೆ ಅಂತ ಹೇಳಿಬಿಟ್ಟು ನಾವು ಉಪಯೋಗಿಸ್ಕೋಬೇಕು. ಆ ಕರಂಗಾಲಿ ಮಾಲೆಯನ್ನು ಇಟ್ಕೊಂಡು ಐಂ ಹ್ರೀಂ ಶ್ರೀಂ ಐಂ ಹ್ರೀಂ ಶ್ರೀಂ ಮಹಾಯಕ್ಷಿಣಿ ದೇವಿಯೇ ನಮಃ, ಐಂ ಹ್ರೀಂ ಶ್ರೀಂ ಐಂ ಹ್ರೀಂ ಶ್ರೀಂ ಮಹಾಯಕ್ಷಿಣಿ ದೇವಿಯೇ ನಮಃ. ಇದನ್ನು 10,008 ಅಷ್ಟಮಿ ದಿನ, ಅದು ಸಾಯಂಕಾಲದ ಹೊತ್ತಾದರೆ ತುಂಬ ಒಳ್ಳೆಯದು. ಹೆಣ್ಣಾಗಲಿ ಗಂಡಾಗಲಿ ಕೂತ್ಕೊಂಡು ಈ 10,008 ಜಪವನ್ನು ಕಂಪ್ಲೀಟ್ ಮಾಡಿಬಿಟ್ರೆ ನಿಮಗೆ ಫಸ್ಟ್ ಮೆಟ್ಲು ನೀವು ಹತ್ತದಂಗೆ. ಅದೇ ಥರ 8 ಅಷ್ಟಮಿಯ ದಿನ ಈ ಒಂದು ಮಂತ್ರವನ್ನು ಮಾಡಿಬಿಟ್ರೆ ಅದೆಂಥದೇ ಪ್ರಯೋಗಗಳಾಗಲಿ ಫಸ್ಟ್ ಸ್ಟಾರ್ಟಿಂಗಿಂದನೇ ನಿಮಗೆ ಅದು ಪವರ್ ಸ್ಟಾರ್ಟ್ ಆಗಿಬಿಡುತ್ತೆ. 8 ಅಷ್ಟಮಿಯಲ್ಲಿ ನಿಮಗೆ ಆ ಒಂದು ಮಾಡಿರ್ತಕ್ಕಂಥ ಎಲ್ಲ ಒಂದು ಪ್ರಯೋಗಗಳನ್ನು ಕಟ್ಟಾಕುವಂಥ ಮಹಾತಂತ್ರ ಅದು. ಈ ಒಂದು ಮಂತ್ರ ಪ್ರಯೋಗ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದನ್ನು ಯಕ್ಷಿಣಿ ಕಟ್ಟು ಅಂತ ಹೇಳಿ ಕರಿತೀವಿ. ಈ ಯಕ್ಷಿಣಿ ಕಟ್ಟನ್ನು ಮಾಡಬೇಕಾದ್ರೆ ಈ ಒಂದು ಮಂತ್ರ ಜಪವನ್ನು ಮಾಡಬೇಕು. ಇದನ್ನು ಸ್ವಲ್ಪ ಹುಷಾರಾಗಿ ಮಾಡಿ ಇದರ ಸಂಪೂರ್ಣ ವಿಚಾರ ವಿವರವನ್ನು ತಿಳ್ಕೊಂಡು ಮಾಡಿ. ಮತ್ತು ಈ ಒಂದು ಮಂತ್ರವನ್ನು ಮಾಡಬೇಕು ಅಂದರೆ ನಮ್ಮನ್ನು ಸಂಪರ್ಕ ಮಾಡಿ ಅದರ ಒಂದು ಏನು ಪರಿಣಾಮ ಇದೆ, ಯಾವ ರೀತಿಯಲ್ಲಿ ಮಾಡಬೇಕು, ನಮಗಿದು ವರ್ಕೌಟ್ ಆಗುತ್ತಾ ಅಂತಕ್ಕಂಥದ್ದನ್ನೆಲ್ಲ ಪ್ರಶ್ನೆ ಹಾಕ್ಸ್ಬಿಟ್ಟು ಆಮೇಲೆ ಇದನ್ನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ಒಂದು ವಿಚಾರಗಳಲ್ಲಿ ಈ ತರಹ ಒಂದು ಸರಳ ಪರಿಹಾರಗಳು ಕೂಡ ಇದೆ ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಸಾಕಷ್ಟು ಜನರಿಗೆ ಪಾಪ ತುಂಬ ಕಷ್ಟದಲ್ಲಿರ್ತಾರೆ. ಏನೋ ಒಂದು ಈ ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನು ಮಾಡಿಕೊಂಡು ನಾವು ನಮ್ಮ ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿ ಆಗೋಣ, ಶತ್ರುಗಳೆಲ್ಲ ಬಹಳ ನಮಗೆ ಕಷ್ಟ ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರ ಇರ್ತಕ್ಕಂಥವ್ರು ಈ ಥರದ ಒಂದು ಪ್ರಯೋಗಗಳಿಂದ ಅನುಕೂಲ ಆಯಿತು ಅಂತ ಹೇಳಿದ್ರೆ ಬಹಳವಾಗಿ ಜೀವನದಲ್ಲಿ ಅಭಿವೃದ್ಧಿ ಆಗಿಬಿಡ್ತಾರೆ. ಹಾಗಾಗಿ ಈ ಒಂದು ಮಂತ್ರ ಪ್ರಯೋಗವನ್ನು ಮಾಡಬೇಕಾದ್ರೆ ಕೆಲವು ನಿಯಮಗಳಿದೆ. ಆ ನಿಯಮಗಳನ್ನ ನಮ್ಮನ್ನು ಸಂಪರ್ಕ ಮಾಡಿದಾಗ ನಾವು ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತೀವಿ. ಈ ಯಕ್ಷಿಣಿ ಪ್ರಯೋಗದಿಂದ ಸಮಸ್ತ ವಿಧವಾಗಿರ್ತಕ್ಕಂಥ ನಿಮಗೆ ದೃಷ್ಟಿಯಾಗಿರ್ಬೋದು ಅಥವಾ ತೊಂದರೆಗಳಾಗಿರ್ಬೋದು ಎಲ್ಲವೂ ಕೂಡ ಕಟ್ಟಾಗತ್ತೆ, ಅಂದರೆ ಬಂದಿ ಆಗತ್ತೆ. ಜೀವನದಲ್ಲಿ ಬಹಳಷ್ಟು ಅನುಕೂಲ ಅಭಿವೃದ್ಧಿಯನ್ನು ಪಡಿತಾ ಹೋಗ್ತೀರಾ ಎಂಬತಕ್ಕಂಥ ವಿಚಾರ. ಸೊ ಇನ್ನೂ ಒಂದಷ್ಟು ವಿಚಾರ ಇದೆ ಈ ಒಂದು ಯಕ್ಷಿಣಿ ಕಟ್ಟಿನ ಬಗ್ಗೆ. ಮುಂದೆ ಒಂದು ಎಪಿಸೋಡಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ಹೇಳ್ತೀನಿ. ನಮಸ್ಕಾರ.